ಜೈ ಭೀಮ್ ಪೌರ ಕಾರ್ಮಿಕ ಬಂಧುಗಳೇ, ಎಲ್ಲ ಪೌರ ಕಾರ್ಮಿಕರು 11ನೇ ತಾರೀಕು ಬುಧವಾರ ಆಗ್ತೈತಿ. 11ನೇ ತಾರೀಕಿಗೆ ಎಲ್ಲರೂ ಆಪಡೆ ಕೆಲಸ ಇರೋದರಿಂದ ಕೆಲಸ ಮುಗಿಸ್ಕೊಂಡು ಸೀದಾ ಡ್ರೆಸ್ ಹಾಕ್ಕೊಂಡು ಕಸ್ಬರಿಗೆ ತೊಗೊಂಡು ಇಲ್ಲಿಗೆ ಬರ್ರಿ ಅಕ್ಕಾರ. ಯಾಕಂತಂತ ಹೇಳಿದ್ರೆ 4ನೇ ಹಂತದಾಗ ಪರ್ಮಿಟ್ ಆಗ್ಬೇಕಾಗಿತ್ತು. ಈಗ 1ನೇ ಹಂತ ಮಾಡ್ತೀವಿ ಅಂತಾರೆ, 2ನೇ ಹಂತ ಮಾಡ್ತೀವಿ ಅಂತಾರೆ, 3ನೇ ಹಂತ ಮಾಡ್ತೀನಿ ಅಂತಾರೆ. ಏನು ಕೆಲಸ ಆಗತ್ತಿಲ್ಲ. ಕೇಳಿದ್ರೆ ನಿಮ್ದು ಹೆಸ್ರೊಳಗೆ ಮರೆ ವೈದ್ಯಲ್ಲಿ ಮಾರಮ್ಮ ಐತಿ, ಹಂಗೆ ಹಿಂಗೆ ಅಂತೇಳಿ ಹೇಳ್ತಾ ಇದ್ದಾರೆ ಇವ್ರ ಪಾಲಿಕೆ ಅಧಿಕಾರಿಗಳು. ಆದ ಕಾರಣ ನಿಮ್ಮ ಕಡೆ ಏನೇನು ಪ್ರೂಫ್ ಅದಾವಲ್ಲ ಎಲ್ಲ ತೊಗೊಂಬರ್ರಿ. ಎಲ್ಲ ತೊಗೊಂಬಂದು ಇಲ್ಲಿ ನಮ್ಮ ಕಡೆ ಕೊಡ್ರಿ. ನಾವು ನಿಮ್ಮ ಕಣ್ಣೆದುರಿಗೆನ ಅವ್ರನ್ನ ಕರೆಸಿ ತೋರಿಸ್ತೇವೆ. ಯಾಕಂತಂತ ಹೇಳಿದ್ರೆ ಕಾಯಂ ಆಗತ್ತಿಲ್ಲ, ನೇರ ವೇತನೂ ಆಗತ್ತಿಲ್ಲ, ನೇರ ವೇತನೂ ಆಗತ್ತಿಲ್ಲ. ಆದ ಕಾರಣ ಎಲ್ಲರೂ ಬುಧವಾರ ದಿನ ದಯವಿಟ್ಟು ಬರ್ರಿ ಪೌರ ಕಾರ್ಮಿಕ ಬಂಧುಗಳೇ. 870 ಮಂದಿ ಕಾಯಂ ಆಗ್ಬೇಕು. ಆಲ್ರೆಡಿ ಇದ್ರೊಳಗೆ 60-70 ಮಂದಿ ತೀರ್ಕೊಂಡಾರ, 60-70 ಮಂದಿ ರಿಟೈರ್ಮೆಂಟ್ ಅಂದಾರ. ಅವ್ರಿಗೇನು ಆಧಾರ ಇಲ್ಲ, ಅವ್ರ ಮನೆಯೆಲ್ಲ ಬೀದಿ ಪಾಲಾಗಿದೆ. ಆದ ಕಾರಣ ನಾಳೆ ನಿಮ್ಮದು ಹಂಗೆ ಆಗ್ಬಾರ್ದು. ಈಗ ಆಲ್ರೆಡಿ ಮೊನ್ನೆ ಮೊನ್ನೆ ಈಗ ಒಂದು 4-5 ಮಂದಿ ತೀರ್ಕೊಂಡ್ರೆ ಅವ್ರಿಗೆ ಇನ್ಶೂರೆನ್ಸ್ ಆಗಿತ್ತು ಅಂದ್ರೆ ಅವ್ರಿಗೆ ಏನಾರ ಪರಿಹಾರ ಸಿಗ್ತಿತ್ತು. ನಾವು ಏನು ಹೋರಾಟ ಮಾಡ್ತೀವಲ್ಲ ಅವಾಗ ಮಾಡ್ತಾರೆ ಇವರು, ಅಲ್ಲಿ ತನಕ ಏನು ಮಾಡತ್ತಿಲ್ಲ ಪಾಲಿಕೆ ಅಧಿಕಾರಿಗಳು. ಆದ ಕಾರಣ ಬುಧವಾರ ದಿನ 11 ಗಂಟೆಗೆ ದಯವಿಟ್ಟು ಎಲ್ಲರೂ ಪೌರ ಕಾರ್ಮಿಕರು ಬರ್ರಿ. ಈ ಸಂಘಟನೆ ಎದಕ್ಕೆ ಮಾಡ್ತೀವಿ ಅಂತಂದ್ರೆ, ಹೋರಾಟ ಎದಕ್ಕೆ ಮಾಡ್ತೀವಿ ಅಂದ್ರೆ ನಮ್ಮ ಮಕ್ಕಳ ಸಂಬಂಧ ಮಾಡೋದು. ನಾವು ನಮ್ಮ ಈ ಕೆಲಸ ನಾವು ಮಾಡತ್ತೀವಿ ಅಂದ್ರೆ ನಮ್ಮ ಮಕ್ಕಳು ಈ ಕೆಲಸ ಮಾಡಕ್ಕೆ ಹೋಗ್ಬಾರ್ದು. ಆದ ಕಾರಣ ದಯವಿಟ್ಟು ಎಲ್ಲ ಪೌರ ಕಾರ್ಮಿಕರು ಬುಧವಾರ ದಿನ 10 ಗಂಟೆ ಅಂತೇಳಿ 10:10 ಅಂದ್ರೆ ಎಲ್ಲ ಪೌರ ಕಾರ್ಮಿಕರು ಇಲ್ಲಿರ್ಬೇಕು. ಜೈ ಭೀಮ್.
ಎಲ್ಲರೂ ಜೈ ಭೀಮ್ ಬಂಧುಗಳೇ, ದಯವಿಟ್ಟು ಎಲ್ಲರೂ ಬುಧವಾರ ದಿನ 11ನೇ ತಾರೀಕು ಎಲ್ಲರೂ ಕೆಲಸ ಬಂದ್ ಮಾಡಿ ದಯವಿಟ್ಟು ನಮ್ಮ ಸ್ಟ್ರೈಕಿಗೆ ಎಲ್ಲರೂ ಪೌರ ಕಾರ್ಮಿಕರು ಭಾಗವಹಿಸಿದ್ರೆ ಭಾಳ ಚಲೋ. ಆದ್ರೆ ಧಾರವಾಡದಾಗ ಅತಿ ಹೆಚ್ಚಾಗಿ ಭಾಳ ಕಡಿಮೆ ಬರಾಕತ್ತಾರ ಪೌರ ಕಾರ್ಮಿಕರು. ನೀವು ಎಲ್ಲರೂ ಬಂದು ನಮ್ಗೆ ಸಹಕಾರ ಕೊಟ್ರೆ ಏನೋ ನಾವು ಮುಂದೆ ಪರ್ಮಿಟ್ ಆಗೋ ಚಾನ್ಸಸ್ ಐತಿ. ದಯವಿಟ್ಟು ಸುವರ್ಣಸೌಧದಾಗ ಸ್ಟ್ರೈಕ್ ಇರೋದ್ರಿಂದ ಎಲ್ಲರೂ ಬಂದು ಭಾಗಿಯಾದ್ರೆ ನಮ್ಮ ಮುಂದೆಲ್ಲ ಏನೇನು ಕೆಲಸ ಅದಾವ ಎಲ್ಲ ಪರ್ಮಿಟ್ ಹಾಕುವಂತ ದಯವಿಟ್ಟು ನೀವು ಎಲ್ಲರಿಗೂ ಕ್ಷಮೆ.
ಜೈ ಭೀಮ್ ಬಂಧುಗಳೇ, ನಾವೇನು ಮೊನ್ನೆ ಪ್ರೆಸ್ ಮೀಟ್ ಮಾಡಿದ್ವಿ. ಆ ಪ್ರೆಸ್ ಮೀಟ್ ಮಾಡಿದ್ದೇನದ್ರಿಂದ ಸಾಯಂಕಾಲ ಮಾಡ್ಯಾರೋ ಅಥವಾ ರಾತ್ರಿ ಮಾಡ್ಯಾರೋ ಗೊತ್ತಿಲ್ಲ. ಕಮಿಷನರ್ ಸಾಹೇಬರು ಈಶ್ವರ ಉಳ್ಳಾಗಡ್ಡಿ ಸಾಹೇಬರು ಮುಷ್ಕರಕ್ಕೆ ಯಾರು ಬೆಂಬಲ ಕೊಡಬಾಡ್ರಿ ಅಂತಂದು ಹೇಳ್ತಾರ. ಅದ್ರೊಳಗೆ ಮನವಿನೂ ಐತಿ, ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕ್ಬೇಡ ಅಂತಂದು ಹೇಳ್ತಾರ. ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕ್ಬೇಡ, ಸ್ಟ್ರೈಕ್ ಮಾಡಬೇಡ ಅನ್ನೋ ಬದ್ಲಿ ನಮ್ಮ ಬೇಡಿಕೆಗಳು ಏನದಾವಲ್ಲ ಅವನ್ನ ಈಡೇರಿಸಿದ್ರೆ ನಾವು ಯಾಕೆ ಇಲ್ಲಿ ರೋಡ್ ಮೇಲೆ ಕುಂದಿರ್ತಿದ್ವಿ? ಇವತ್ತಿನ ದಿನಮಾನದಲ್ಲಿ ಕೆಲವೊಂದು ಪೌರ ಕಾರ್ಮಿಕರು ಕೆಲವೊಂದು ರಾಜಕೀಯ ವ್ಯಕ್ತಿ ಮನೆಗೆ ಹೋಗ್ಯಾರಂತ ಅರ್ಥ ಮಾಡ್ಕೋಬೇಕ. ಹರ್ ಹರ್ ಯಾರು ಹರ್ ಹರ್ ಅಂತಾರ. ಅದ್ರೊಳಗೆ ಪಾಲಿಕೆ ಆಯುಕ್ತರ ಈಶ್ವರ ಉಳ್ಳಾಗಡ್ಡಿ ಅವರ ಹರ್ ಹರ್ ಅಂತೀರಿ ನೀವು. ಹರ್ ಹರ್ ಅಂದ್ರೆ ಯಾರು? ಹರ್ ಹರ್ ಅಂದ್ರೆ ಯಾರು? ನಕಲಿ ಕಾರ್ಮಿಕರ? ಇಲ್ಲಿ ಕುಂತಾರ ಯಾರು ಹಂಗಾರ? ಕಾರ್ಮಿಕರಲ್ಲ? ಈಶ್ವರ ಉಳ್ಳಾಗಡ್ಡಿ ಸಾಹೇಬ್ರೆ, ಇಲ್ಲಿ ರೋಡ್ ಮೇಲೆ ಕುಂತೇವಿ ಪೌರ ಕಾರ್ಮಿಕರ, ಅರ್ಥ ಮಾಡ್ಕೋಬೇಕು ನೀವು. ಯಾವ್ದೋ ಒಂದು ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಸಾಂಬಾರ್ ಅಚ್ಚ ಹೈ! ಸಾಂಬಾರ್ ಅಚ್ಚ ಹೈ! ಇಡ್ಲಿ ಸಾಂಬಾರ್ ಅಚ್ಚ ಹೈ! ಇಡ್ಲಿ ಸಾಂಬಾರ್ ಅಚ್ಚ ಹೈ! ಇಡ್ಲಿ ಸಾಂಬಾರ್ ಅಚ್ಚ ಹೈ! ಬಟ್ಟಿ ಪಟ್ಗಿ ಮಕ್ಕ ನೋಡ, ಬಟ್ಟಿ ಪಟ್ಗಿ ಮಕ್ಕ ನೋಡ, ಬಟ್ಟಿ ಪಟ್ಗಿ ಮಕ್ಕ ನೋಡ.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ! ಬೇಕೇ ಬೇಕು, ಬೇಕೇ ಬೇಕು! ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಪೌರ ಕಾರ್ಮಿಕರ ಹೋರಾಟಕ್ಕೆ, ಪೌರ ಕಾರ್ಮಿಕರ ಹೋರಾಟಕ್ಕೆ ಆಗಲೇಬೇಕು, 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 ಆಗಲೇಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ! ಬೇಕೇ ಬೇಕು, ಬೇಕೇ ಬೇಕು!
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ.
ಕಮ್ಮಿ ಬಡಗಿ ವಸ್ತುಗಳ. ಅಯ್ಯಯ್ಯೋ, ಅಯ್ಯಯ್ಯೋ.
ರಾಜ್ಯ ಸರ್ಕಾರ 7/8/2017ರಂದು ರಾಜ್ಯದಲ್ಲಿರುವಂಥ ಎಲ್ಲ ಗುತ್ತಿಗೆ ಪದ್ಧತಿಯನ್ನು ರದ್ದುಪಡಿಸಿ ನೇರ ನೇಮಕಾತಿ, ನೇರ ವೇತನ ಪಾವತಿಸಲಿಕ್ಕೆ ಆದೇಶವನ್ನು ಹೊರಡಿಸಿದೆ. ಈಗಾಗಲೇ ರಾಜ್ಯದ ಎಲ್ಲ ಮಹಾನಗರ ಪಾಲಿಕೆ, ನಗರಸಭೆ, ಪುರಸಭೆಗಳಲ್ಲಿ ನೇರ ವೇತನ, ನೇರ ನೇಮಕಾತಿ ಅನುಷ್ಠಾನಗೊಂಡಿದೆ. ಆದರೆ 8 ವರ್ಷಗಳು ಕಳೆದರೂ ಕೂಡ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ನೇರ ನೇಮಕಾತಿ, ನೇರ ವೇತನ ಆಗಿಲ್ಲ. ಈಗಾಗಲೇ ಸರ್ಕಾರ 4 ನೇಮಕಾತಿ ಅಧಿಸೂಚನೆಗಳನ್ನು ಹೊರಡಿಸಿದೆ. ಹಾಗಾಗಿ 870 ಪೌರ ಕಾರ್ಮಿಕರನ್ನು ನೇರ ನೇಮಕಾತಿ ಮಾಡಿಕೊಳ್ಳಬೇಕು. ಪಾಲಿಕೆಯ ಠರಾವಿನ ಅನ್ವಯ 799 ಗುತ್ತಿಗೆ ಪೌರ ಕಾರ್ಮಿಕರಿಗೆ ನೇರ ವೇತನ ಪಾವತಿ ಮಾಡಬೇಕು ಅನ್ನೋ ಜೊತೆಗೆ ವಿವಿಧ ಹಕ್ಕೊತ್ತಾಯಗಳನ್ನು ಈಡೇರಿಸಲು ಆಗ್ರಹಿಸಿ ನಾವು ಇಂದು ಬೆಳಗ್ಗೆ 11 ಗಂಟೆಯಿಂದ ಅನಿರ್ದಿಷ್ಟ ಅಹೋರಾತ್ರಿ ಧರಣಿ ಸತ್ಯಾಗ್ರಹ, ಆಮರಣ ಉಪವಾಸ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಕೂಡಲೇ ವಿರೋಧ ಪಕ್ಷದ ನಾಯಕರುಗಳು ಅಧಿವೇಶನದಲ್ಲಿ ಪೌರ ಕಾರ್ಮಿಕರ ಬೇಡಿಕೆಗಳ ಬಗ್ಗೆ ವಿಷಯವನ್ನು ಪ್ರಸ್ತಾಪಿಸಿ ಸರ್ಕಾರದ ಗಮನಕ್ಕೆ ತರುವುದರ ಮೂಲಕ ಪೌರ ಕಾರ್ಮಿಕರಿಗೆ ನ್ಯಾಯವನ್ನು ದೊರಕಿಸಿಕೊಡಬೇಕು. ತಪ್ಪಿದಲ್ಲಿ ನಾವು ಉಗ್ರವಾದಂಥ ಹೋರಾಟವನ್ನು ಸರ್ಕಾರ ಮತ್ತು ಜಿಲ್ಲಾಡಳಿತದ ವಿರುದ್ಧ ಮಾಡುವುದು ಅನಿವಾರ್ಯವಾಗುತ್ತದೆ ಅನ್ನುವಂಥ ಎಚ್ಚರಿಕೆಯನ್ನು ಈ ಮೂಲಕ ನೀಡ ಬಯಸ್ತಾ ಇದ್ದೀನಿ. ಪೌರ ಕಾರ್ಮಿಕರ ನೇರ ನೇಮಕಾತಿ, ನೇರ ವೇತನ ಪಾವತಿಗೆ ಸಂಬಂಧಪಟ್ಟಂತೆ ಏನು ರಾಜ್ಯ ಸರ್ಕಾರ 2017ರಲ್ಲಿ ಆದೇಶ ಹೊರಡಿಸಿದೆ, ಅದರಂತೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ 870 ಪೌರ ಕಾರ್ಮಿಕರನ್ನು ನೇರ ನೇಮಕಾತಿ ಮಾಡಿಕೊಳ್ಳಬೇಕು. ಅಲ್ಲದೆ ಗುತ್ತಿಗೆ ಆಧಾರದ ಮೇಲೆ ಇರುವಂಥ 799 ಗುತ್ತಿಗೆ ಪೌರ ಕಾರ್ಮಿಕರನ್ನು ನೇರ ವೇತನ ಪಾವತಿ ಮಾಡಬೇಕು ಅನ್ನುವಂಥ ಹಾಗೂ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿ ಇವತ್ತಿನ ದಿವಸ ಪ್ರತಿಭಟನೆಯನ್ನು ಅನಿರ್ದಿಷ್ಟವಾಗಿ ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಪ್ರಮುಖವಾಗಿ ಪಾಲಿಕೆ ಆಯುಕ್ತರು ಇಲ್ಲಿ ಈ ಕಾರ್ಮಿಕರಿಗೆ ನ್ಯಾಯವನ್ನು ಒದಗಿಸಲಿಕ್ಕೆ ಮುಂದಾಗ್ತಾ ಇಲ್ಲ. ಬದಲಾಗಿ ದಲಿತ ವಿರೋಧಿ ನೀತಿಯನ್ನು ಅನುಸರಿಸುತ್ತಾ ಕಳೆದ 2 ದಿನಗಳಿಂದ ನಾವು ಪ್ರತಿಭಟನೆ ನಡೆಸಿದ್ರು ಕೂಡ ಸೌಜನ್ಯಕ್ಕೂ ಕೂಡ ಇಲ್ಲಿ ಬಂದು ಭೇಟಿ ನೀಡಿ ನಮ್ಮ ಅಹವಾಲನ್ನು ಸ್ವೀಕರಿಸಿದಂಥ ಈ ದಲಿತ ವಿರೋಧಿ ಆಯುಕ್ತರನ್ನು ಕೂಡಲೇ ಸರ್ಕಾರ ಇಲ್ಲಿಂದ ವರ್ಗಾವಣೆಗೊಳಿಸಬೇಕು ಹಾಗೂ IAS ಶ್ರೇಣಿಯ ಹಿರಿಯ ಅಧಿಕಾರಿಯನ್ನು ಇಲ್ಲಿ ತರುವುದರ ಮೂಲಕ ಆಡಳಿತ ಸುಗಮವಾಗಿ ನಡೀಲಿಕ್ಕೆ, ಜನಪರ ಆಡಳಿತಕ್ಕೆ ಸರ್ಕಾರ ಮುಂದಾಗಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಮ್ಮ ಸಂಘದ ವಿವಿಧ ಬೇಡಿಕೆಗಳನ್ನು ಈ ಕೂಡಲೇ ಈಡೇರಿಸಬೇಕು. ಈ ಬಗ್ಗೆ ಪ್ರತಿಪಕ್ಷ BJP ನಾಯಕರುಗಳು ಕೂಡ ಅಧಿವೇಶನದಲ್ಲಿ ಪೌರ ಕಾರ್ಮಿಕರ ಬೇಡಿಕೆಗಳ ಬಗ್ಗೆ ಚರ್ಚೆ ಮಾಡಿ ನಮಗೆ ನ್ಯಾಯವನ್ನು ದೊರಕಿಸಿಕೊಡ್ಲಿಕ್ಕೆ ಅವರು ಪ್ರಯತ್ನವನ್ನು ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಮಾಡೋದ್ರ ಜೊತೆಗೆ ನಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸದಿದ್ದಲ್ಲಿ ನಾವು 18ನೇ ತಾರೀಕಿಗೆ ಸುವರ್ಣಸೌಧಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಹೋಗಿ ಮುತ್ತಿಗೆ ಹಾಕುವಂಥ ಬೃಹತ್ವಾದಂಥ ಹೋರಾಟವನ್ನು ಹಮ್ಮಿಕೊಳ್ಳಲಿದ್ದೇವೆ ಅನ್ನುವಂಥ ಎಚ್ಚರಿಕೆಯನ್ನು ನಾವು ರಾಜ್ಯ ಸರ್ಕಾರಕ್ಕೆ ಈ ಮೂಲ ನೀಡ ಬಯಸ್ತಾ ಇದ್ದೇವೆ.